UPSCಗೆ ಪ್ರಿಪೇರ್ ಆಗಿದ್ದೀನಿ. ನಾನು ಸೆಲ್ಫ್ ಸ್ಟಡಿನ ಮಾಡಿದ್ದೀನಿ. ನಾನೇ ಮನೆಯಲ್ಲಿ ಓದಿದ್ದು ಇದು ಮಾಡಿದ್ದೀನಿ. ಮೂರನೇ ಅಟೆಂಪ್ಟ್ನಲ್ಲಿ ಕೋಚಿಂಗ್ ಅಂತ ಏನೂ ತಗೊಂಡಿಲ್ಲ.
ಕೋಚಿಂಗ್ ಎಲ್ಲೂ ಹೋಗ್ಲಿಲ್ಲ?
ಬಟ್ ಗೈಡೆನ್ಸಿಗೆ ನನ್ನ ಫ್ರೆಂಡ್ ಒಬ್ಬರು ಮುಂಚೆ ಕ್ಲಿಯರ್ ಮಾಡಿದವರು ಇದ್ದರು, ಅವರಿಂದ ಗೈಡೆನ್ಸ್ ತೊಗೊಂಡಿದ್ದೀನಿ.
ಓಕೆ.
ಬಟ್ ಯಾವುದೇ ಥರದ ಕೋಚಿಂಗ್ ತೊಗೊಂಡಿಲ್ಲ.
ಓಕೆ, ಸೊ ಹೇಗಾಯ್ತು ಅಂದ್ರೆ ಎಷ್ಟು ಅವರ್ಸ್ ಓದ್ತಾ ಇದ್ರಿ, ಏನ್ ಪ್ಲಾನಿಂಗ್ ಇತ್ತು ನಿಮ್ದು ಡೈಲಿ?
ನಂದು ವರ್ಕಿಂಗ್ ಇದ್ದೆ ಥ್ರೂ ಔಟ್. ನಂದು ಏನು 3 ವರ್ಷ ಓದಿದ್ದೆ, ಥ್ರೂ ಔಟ್ ಇದು ನಾನು ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದೆ, ಖಾಸಗಿ ಆಸ್ಪತ್ರೆಯಲ್ಲಿ. ಹಾಗಾಗಿ ನನಗೆ ಸಮಯ ಸಿಗ್ತಿದ್ದು ಕಡಿಮೆ. 9ರಿಂದ 4, 4:30 ತನಕ ಆಸ್ಪತ್ರೆಯಲ್ಲಿ ಇರ್ತಿದ್ದೆ. ಸಂಜೆ ಬಂದು 5 ಗಂಟೆಯಿಂದ ಮಲಗೋ ತನಕ, ಸಾಮಾನ್ಯವಾಗಿ 12 ಗಂಟೆ ತನಕ, ಒಂದು 5ರಿಂದ 6 ಅವರ್. ಬಟ್ ತುಂಬ ಪ್ರಾಮಾಣಿಕವಾಗಿ ಕಂಟಿನ್ಯೂಸ್ ಆಗಿ 2-3 ವರ್ಷ ಅದನ್ನೇ ದಿನನಿತ್ಯ ಅದನ್ನೇ ಮಾಡ್ಕೊಂಬಂದಿದ್ದೀನಿ. ಸೊ ಮೇ ಬಿ ಅದರದ್ದು ಪ್ರತಿಫಲ ಅನಿಸುತ್ತೆ ಕನ್ಸಿಸ್ಟೆನ್ಸಿ.
ಹೇಗೆ ಅಷ್ಟೊಂದು ಈಗ ಸ್ಟ್ರಾಂಗ್ ಡಿಟರ್ಮಿನ್ಡ್ ಮೈಂಡ್ ಅಂತ?
ಕಾರಣಗಳು ಎರಡು ಇರ್ಬೋದು. ಒಂದು, ನಾವು MBBS ಇದೆಲ್ಲ ಮಾಡಿದ್ರಿಂದ ಸೊ ಅದು ನಮಗೆ ಒಂದು ರೊಟೀನ್ ಆಗೋಗಿತ್ತು.
ಪೇಷನ್ಸ್.
ಒಂದು ತಾಳ್ಮೆ ಆಗಿರ್ಬೋದು ಅಥವಾ ಲಾಂಗ್ ಅವರ್ಸ್ ಕೂತು ಓದೋವಂಥ ಒಂದು ಕ್ಷಮತೆ ಆಗಿರ್ಬೋದು, ಅದು ನಮಗೆ ಅಭ್ಯಾಸ ಆಗೋಗಿತ್ತು. ಅದು ಮೊದಲನೇದು. ಎರಡನೇದಾಗಿ ನಾವು ಏನು ಎಷ್ಟು ಇಂಟೆನ್ಸಲ್ಲಿ ನಮಗೆ ಆ ಒಂದು ಇದು ಬೇಕಾಗುತ್ತೆ, ನಮ್ಮದು ಡೆಸ್ಟಿನೇಷನ್ ಎಷ್ಟು ಮುಖ್ಯ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನನಗೆ ಅದನ್ನು ಮಾಡಲೇಬೇಕು ಅಂತ ಇದ್ದಿದ್ದರಿಂದ ಬೇರೆ ಇನ್ನೇನು ಆಪ್ಷನ್ ಅನ್ನೋದು ಇರಲಿಲ್ಲ ಅನ್ನೋ ಥರ ತೊಗೊಂಡಿದ್ದೆ ನಾನು.
ಓಕೆ, ಇನ್ನು UPSC exams ತಗೊಳ್ಳುವಂತಹ ಯುವಕರಿಗೆ, ಯುವತಿಯರಿಗೆ ಏನು ಹೇಳಕ್ ಇಷ್ಟ?
ಮೊದಲನೇದಾಗಿ ಎಲ್ಲ ಫೀಲ್ಡಿಂದನೂ ಹೆಚ್ಚು ಜನ ಇನ್ನೂ ಬರಬೇಕು. ಸಿವಿಲ್ ಸರ್ವಿಸ್ ಏನಿದೆ, ಹೆಚ್ಚು ಜನ ನಮ್ಮ ರಾಜ್ಯದಿಂದ, ನಮ್ಮ ಇದರಿಂದ ಇನ್ನೂ ಹೆಚ್ಚು ಜನ ಆಗಬೇಕು ಅಂತ ಬಯಸ್ತೀನಿ ನಾನು. ಅಂಥ ಅಭ್ಯರ್ಥಿಗಳಲ್ಲಿ ಈ ಪುಸ್ತಕ ಓದಿ ಇದನ್ನು ಮಾಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮ ಒಂದು ಪ್ರಿಪ್ರೇಷನಲ್ಲಿ ಹೆಚ್ಚು ಪ್ರಾಮಾಣಿಕವಾಗಿರಿ. ಓದ್ತೀವಿ ಅಂತ ಬಂದ ಮೇಲೆ ಎವ್ರಿ ಡೇ ಕನ್ಸಿಸ್ಟೆಂಟಾಗಿ 3 ವರ್ಷ ಆಗ್ಬೋದು, 4 ವರ್ಷ ಆಗ್ಬೋದು, ಹೆಚ್ಚು ಪ್ರಾಮಾಣಿಕತೆ ಮತ್ತು ಕನ್ಸಿಸ್ಟೆನ್ಸಿಯನ್ನು ತೋರಿಸಿ. ಜೊತೆಗೆ ನೀವು ಪ್ರಿಪ್ರೇಷನ್ ಟೈಮ್ನಲ್ಲಿ ನಿಮ್ಮದು ಸಪೋರ್ಟ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ಪೇರೆಂಟ್ಸ್ ಆಗಿರ್ಬೋದು, ಎಕನಾಮಿಕಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಮೆಂಟರ್ ಆಗಿರ್ಬೋದು, ಸ್ಟ್ರಾಂಗಾಗಿ ಅವು ಆ ಸಪೋರ್ಟ್ ಸಿಸ್ಟಮ್ನು ಕೂಡ ತುಂಬ ಸ್ಟ್ರಾಂಗಾಗಿ ಮೇಂಟೈನ್ ಮಾಡಿ.
ಇದು ಮೈಕ್ ಇಟ್ಕೊ.
ಸೊ ಇವೆರಡು ವಿಷಯಗಳು ನಂದು 3 ವರ್ಷದ ಎಕ್ಸ್ಪೀರಿಯನ್ಸ್. ಒಂದು ಪ್ರಿಪ್ರೇಷನಲ್ಲಿ ನಮ್ಮ ಕಡೆಯಿಂದ ಪ್ರಾಮಾಣಿಕತೆ ಮತ್ತು ನಮ್ಮ ಸುತ್ತಮುತ್ತಿನ ಸಪೋರ್ಟ್ ಸಿಸ್ಟಮ್ ಸ್ಟ್ರಾಂಗ್ ಆಗಿರುವಂಥದ್ದು.
ಇನ್ನು ಸರ್, ಈಗ ಯಂಗ್ಸ್ಟರ್ಸ್ಗೆ ಸ್ಟ್ರಾಂಗ್ ಡಿಟರ್ಮಿನ್ಡ್ ಮೈಂಡ್ ಇರೋದಿಲ್ಲ. ಸೊ UPSC ಓದ್ತೀನಿ ಅಂತ ಹೇಳಿ ಕೆಲವರು ಡಿಗ್ರಿ ಕೋರ್ಸಸ್ ಅನ್ನೇ ಕಲ್ತಾದ್ಮೇಲೆ ಬೇರೆ ಏನೋ ಬಿಟ್ಟು ಇದನ್ನೇ ಮೇನ್ ಸ್ಟ್ರೀಮ್ ಆಗಿ ಮಾಡ್ತಾರೆ. ಆ ಪ್ಲಾನಿಂಗ್ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್, ಪ್ಲ್ಯಾನಿಂಗ್ ಬಗ್ಗೆ ಹೇಳೋದಾದರೆ ಡೆಫಿನೆಟ್ಲಿ UPSC ಯಾವಾಗಲೂ ಮೊದಲ ಆದ್ಯತೆ ಆಗಿರಬೇಕು, ಪ್ಲ್ಯಾನ್ ಏನೇ ಆಗಿರಬೇಕು. ಅದಿಲ್ಲ ಅಂದರೆ ಮಾಡೋದು ತುಂಬ ಕಷ್ಟ ಆಗುತ್ತೆ ಮೊದಲನೇದಾಗಿ. ಎರಡನೇದಾಗಿ ಬರೋದಾದರೆ ಈ ಪ್ಲ್ಯಾನಿಂಗ್ದು ನೀವೇನು ಹೇಳ್ತಿದ್ದೀರಾ, ನಾವು ಥ್ರೂ ಔಟ್ UPSC ಎಕ್ಸಾಮೇ 1 ವರ್ಷ ಆಗೋದ್ರಿಂದ ನಾವು ಪ್ರಿಲಿಮ್ಸ್ಗಿಂತ ಮುಂಚೆ ಅಟ್ಲೀಸ್ಟ್ 1-2 ವರ್ಷ ಮುಂಚೆಯಿಂದ ಪ್ರಿಪ್ರೇಷನ್ ಶುರು ಮಾಡಬೇಕಾಗುತ್ತೆ. ಸೊ ಥ್ರೂ ಔಟ್ ನಾವು 2-3 ವರ್ಷ ಏನು ಮಾಡ್ತೀವಿ ಅನ್ನೋದನ್ನು ನಾವು ಪ್ಲ್ಯಾನ್ ಮುಂಚೆನೇ ಮಾಡ್ಕೊಬೇಕಾಗುತ್ತೆ. So if you are failing to plan, we are planning to fail ಅಂತ. ಸೊ ಪ್ಲ್ಯಾನಿಂಗು ತುಂಬಾ ಮುಖ್ಯ ಆಗುತ್ತೆ UPSCಗೆ.